ಈ ಕೈಗಳಲ್ಲಿ ಏನೋ ವಿಶೇಷವಿದೆ ಅಲ್ವಾ? ಪ್ರತಿ ಹಬ್ಬವನ್ನು ನೆನಪಾಗುವಂತಾಗಿಸುವಂತಹ ಏನೋ ಇದೆ ಈ ಕೈಗಳಲ್ಲಿ. ಜೀವನದಲ್ಲಿ ಬಣ್ಣಗಳನ್ನು ತುಂಬುತ್ತವೆ, ಮನೆಯ ಕಳೆ ಹೆಚ್ಚಿಸುತ್ತವೆ. ಪ್ರತಿಯೊಬ್ಬರ ನಗುವಿನಲ್ಲಿ ಪಾಲಾಗಿವೆ ಈ ಕೈಗಳು. ಸಮಯವೂ ಕಡಿಮೆ ಇಲ್ಲ, ಭಾವನೆಗಳು ಕಡಿಮೆ ಇಲ್ಲ. ವಿಷಯ ಇಷ್ಟು ಮಾತ್ರ. ಸ್ವರಕ್ಷಣೆಯ ವಿಷಯ ಬಂದಾಗ ಏಕೆ ಹಿಂಜರಿಯುತ್ತವೆ ಈ ಕೈಗಳು? ಮನೆಯ ಅಲಂಕಾರ ಮತ್ತು ಪ್ರತಿಯೊಂದು ಹಬ್ಬದ ಜೀವರಸವಾಗಿರುವ ಈ ಕೈಗಳು, ಇದನ್ನು ಮರೆಯಬೇಡಿ. ಮೊದಲು ನೀವು ಒಬ್ಬ ಮಹಿಳೆ. ಸ್ವಲ್ಪ ಸಮಯವನ್ನು ನಿಮಗಾಗಿ ತೆಗೆದುಕೊಳ್ಳಿ. ನಿಮ್ಮ ಆರೋಗ್ಯದ ಕಡೆಗೆ ಕೈಚಾಚಿ ಮತ್ತು ಕೇವಲ 3 ನಿಮಿಷಗಳಲ್ಲೇ ಸುಲಭವಾದ ಪರೀಕ್ಷೆ ಮಾಡಿ. ಸ್ವಯಂ ಸ್ತನ ಪರೀಕ್ಷೆ. ಇದು ಸ್ತನ ಕ್ಯಾನ್ಸರ್ ಅನ್ನು ಆರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಲು ಸಹಾಯ ಮಾಡುತ್ತದೆ. ಅಂತೂ ಸ್ವತಃ ನನ್ನ ಕಾಳಜಿ ವಹಿಸುವುದು ಕೂಡ ಒಂದು ಜವಾಬ್ದಾರಿಯೇ. ಎರಡು ಕೈಗಳು, 3 ನಿಮಿಷ ಮತ್ತು ಒಂದು ಕೇವಲ ಸರಳ ಪರೀಕ್ಷೆ. ಜೀವನದ ಅತ್ಯಂತ ಅಗತ್ಯ ಮತ್ತು ಅಷ್ಟೇ ಸುಲಭವಾದ ಪರೀಕ್ಷೆ. ಇಂದೇ ಮಾಡಿ.